ನಾ ಡ್ರೈವರ ನೀ ನನ್ನ ಲವರ ಖ್ಯಾತಿಯ ಜಾನಪದ ಕಲಾವಿದನ ಅಭಿಮಾನಿಗಳಿಗೆ ಬೇಸರ ತಂದ ಮಳೆರಾಯ. ವರುಣನ ಆರ್ಭಟಕ್ಕೆ ಕಲಾವಿದನ ಅಭಿಮಾನಿಗಳಿಗೆ ಬೇಸರ ಉಂಟಾಗಿದೆ. ನಿನ್ನೆ ದಿನಾಂಕ 14-6-2025ರಂದು ಜಾನಪದ ಕಲಾವಿದನ ಹುಟ್ಟುಹಬ್ಬ ಇತ್ತು. ಜನ ಮೆಚ್ಚಿದ ಜಾಣ ಮಾಳು ನಿಪನಾಳ್ ಅವರ ಬರ್ತಡೆಗೆ ಖ್ಯಾತ ಜಾನಪದ ಗಾಯಕ ಪರಸು ಕೋಲೂರು, ಬಾಳು ಬೆಳಗುಂದಿ ಸೇರಿದಂತೆ ಅನೇಕ ಕಲಾವಿದರು ಆಗಮಿಸಿದ್ರು. ಅಷ್ಟು ಮಾತ್ರವಲ್ಲದೆ ಸ್ವಾಮೀಜಿಗಳ ಆಗಮನ ಕೂಡ ಆಗಿತ್ತು. ತಮ್ಮ ನೆಚ್ಚಿನ ಜಾನಪದ ಕಲಾವಿದನ ಹುಟ್ಟುಹಬ್ಬವನ್ನ ಆಚರಿಸಿ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳ ಜನಸಾಗರ ಹರಿದು ಬಂದಿತ್ತು. ರಾಯಬಾಗ್ ತಾಲೂಕಿನ ನಿಪ್ನಾಳದಲ್ಲಿ ರೈತಪರ ಹೋರಾಟಗಾರ ಮಹಾದೇವ್ ಗೊಡೆರ್ ನೇತೃತ್ವದಲ್ಲಿ ಮಾಳು ನಿಪನಾಳ್ ಜನ್ಮದಿನವನ್ನ ವಿಶೇಷವಾಗಿ ಏರ್ಪಡಿಸಲಾಗಿತ್ತು. ಜನ್ಮದಿನದ ಪ್ರಯುಕ್ತ ರಸ್ತೆಯುದ್ದಕ್ಕೂ ಬೃಹತ್ ಆಕಾರದ ಕಟೌಟ್ಗಳನ್ನು ಹಾಕಲಾಗಿತ್ತು. ಮಧ್ಯಾಹ್ನ ಕುದುರೆಯ ಷರತ್ತು, ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ರಾತ್ರಿ ರಸಮಂಜರಿ ಕಾರ್ಯಕ್ರಮ ಇನ್ನೇನು ನಡೆಯುವಷ್ಟರಲ್ಲಿ ಧೋ ಅಂತ ಸದ್ದು ಮಾಡಿದ ಮಳೆರಾಯ ತನ್ನ ರೌದ್ರಾವತಾರವನ್ನ ತೋರಿಸಿಯೇ ಬಿಟ್ಟ. ಮಳೆಯ ರಭಸಕ್ಕೆ ಅಲ್ಲಿ ಸೇರಿದ್ದ ಜನಸಾಗರ ಛಿದ್ರ ಛಿದ್ರವಾಗಿ ಹೋಯಿತು. ಇದರಿಂದ ಸಹಸ್ರಾರು ಮಾಳು ನಿಪನಾಳ್ ಅಭಿಮಾನಿಗಳಿಗೆ ಬೇಸರ ತಂದಂತಾಗಿದೆ. ಏನೇ ಆಗ್ಲಿ, ನಿಪನಾಳ್ ಗ್ರಾಮದ ಹೆಮ್ಮೆಯ ಜಾನಪದ ಗಾಯಕನಿಗೆ ಶುಭವಾಗಲಿ ಎನ್ನುವುದು ನಮ್ಮ TV3 Kannada ವಾಹಿನಿಯ ಆಶಯವಾಗಿದೆ. We wish you a blessed and joyful birthday. Bureau report, TV3 Kannada, Nipnal.
ಅರ್ಪಿಸುತ್ತಾ ಇವತ್ತಿನ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗಾಯಕರಾದಂಥ ಮಾಳು ನಿಪನಾಳ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಅರ್ಪಿಸುತ್ತಾ ಇವತ್ತಿನ ಈ ಒಂದು ಹುಟ್ಟುಹಬ್ಬಕ್ಕೆ.
ಹಲೋ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು. ಮತ್ತೆ ಸನ್ಮಾನ ಕಾರ್ಯಕ್ರಮ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ತದನಂತರದಲ್ಲಿ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸೋಣ. ದಯವಿಟ್ಟು ಸಹಕಾರ ಮಾಡಬೇಕು. ಈಗ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರಿಂದ ಆಶೀರ್ವಚನ.
ದಯವಿಟ್ಟು ಪೂಜ್ಯರ ಆಶೀರ್ವಚನ ಆದ್ಮೇಲೆ ಸನ್ಮಾನ ಕಾರ್ಯಕ್ರಮ ಮುಂದುವರಿತದೆ. ಇದೀಗ ತಾನೇ ವೀರು ಜಮಖಂಡಿ ಅವರು ಕೂಡ ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬದಿಭಾಗದಲ್ಲಿ ಬರ್ಬೇಕು, ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ನಮ್ಮ ಸ್ವಲ್ಪ ಬಾನ್ಸರ್ಸ್ಗಳು ಈಗ ಬಿಡಬೇಡಿ. ಈಗ ಪೂಜ್ಯರ ಆಶೀರ್ವಚನ ಆದ ನಂತರ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಆ ವೇದಿಕೆಗೆ ಎಲ್ರಿಗೂ ಕೂಡ ಅವಕಾಶ ಇದೆ. ದಯವಿಟ್ಟು ಸಹಕಾರ ನೀಡಬೇಕು ಆತ್ಮೀಯರೇ. ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ನಿಂತಂತವ್ರೆಲ್ಲ ಕೂತ್ಕೊಳ್ಳಿ, ಎಲ್ಲ ಅತಿಥಿಗಳು ಕೂತ್ಕೊಳ್ಬೇಕು.
ಅಣ್ಣ ಬಿಡ್ರಿ, ಮತ್ತೆ 45 ಕೆಜಿ ಅಟ್ಟ ಅದಾನ.
ದಯವಿಟ್ಟು ಎಲ್ಲರೂ ಬೆಂಕಿ ಬಬಲಾದಿ ಮಠದ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಆಗ್ತಾ ಇದೆ, ಎಲ್ಲರೂ ಕುಳಿತುಕೊಳ್ಬೇಕು. ಮಾದೇವಣ್ಣ ಸನ್ಮಾನ ಸ್ವಲ್ಪ ಸ್ಟಾಪ್ ಮಾಡ್ಬೇಕು.
ದಯವಿಟ್ಟು.
ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ, ಸ್ವಲ್ಪ ಬಾನ್ಸರ್ಸ್ ಗಳಿಗೆ ಸಹಕಾರ ನೀಡಬೇಕು. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಮಾದೇವಣ್ಣ ಗೋಡೇರವರು, ಹೊಳಪ್ಪನ ಉದ್ಯಮಿಗಳವರು ಕೂಡ ಭಾಗಿಯಾಗಬೇಕು. ನಗರದ ಉದ್ಯಮಿಗಳಾಗಿರುವಂತಹ ಸೂರಜಣ್ಣ ಕುಡ್ರಾನಿರವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಸಂತೋಷ್ ಡಿಜೆ ಮಾಲೀಕರಾಗಿರುವಂತಹ ಸಂತೋಷ್ ಅಣ್ಣ ಅವರಿಗೂ ಕೂಡ ಸನ್ಮಾನ. ಈಗಾಗಲೇ ವೇದಿಕೆಗೆ ಪರಮ ಪೂಜ್ಯ ಸಿದ್ದು ಅಪ್ಪಾಜಿಯವರ ಆಗಮನ ಆಗಿದೆ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ. ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸ್ವಲ್ಪ ಬದಿಭಾಗದಲ್ಲಿ ಬನ್ನಿ, ದಯವಿಟ್ಟು ದಾರಿ ಬಿಡಿ. ಬೆಂಕಿ ಬಬಲಾದಿ ಮಠದ ಪರಮ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರು ಇದೀಗ ತಾನೇ ಈ ಒಂದು ಭವ್ಯವಾದಂತಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಸಮಸ್ತ ನಿಪನಾಳ ಗ್ರಾಮಸ್ಥರ ಪರವಾಗಿ ಮಾಳುವಣ್ಣ ನಿಪನಾಳ ಅಭಿಮಾನಿ ಬಳಗದ ವತಿಯಿಂದ ಆತ್ಮೀಯ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ಬೆಂಕಿ ಈ ಒಂದು ಅದ್ದೂರಿಯಾದಂತಹ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತವಾಗಿ ರಸಮಂಜರಿ ಕಾರ್ಯಕ್ರಮದ ಮೊದಲಿಗೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಪೂಜ್ಯರನ್ನ ಹಾಗೇನೆ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಅವರಿವರನ್ನದೇ ಎಲ್ಲ ಅತಿಥಿ ಮಹೋದರನ್ನ ಸ್ವಾಗತಿಸುವಂತಹ ಸಮಯ. ಮೊದಲಿಗೆ ದೀಪ ಪ್ರಜ್ವಲನೊಂದಿಗೆ ಈ ಒಂದು.
ಈಗ ಸೂಪರ್. ಈಗ ಮಾಳು ನಿಪನಾಳ್ ಅವರನ್ನ ಭವ್ಯವಾಗಿರುವಂತಹ ವೇದಿಕೆ ಬರಮಾಡಿಕೊಳ್ಳಕತ್ತೀರಿ. ಜಾಣ ಲೋಕದ ಜಾಣ ಸಂತೋಷ್. ಈಗ ಮಾಳು ನಿಪನಾಳ್ ಅವರಿಗೆ ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಅಭಿಮಾನಿಗಳ ಕ್ರೇಜ್, ಈ ಸೌಂಡ್ ಗಿಂತ ನಿಮ್ಮ ಸೌಂಡ್ ಬರ್ಬೇಕು. ಬರ್ಲಿ ಮಾಳು ನಿಪನಾಳ್ ಅವ್ರಿಗೆ, ಬರ್ಲಿ ಮಾಳು ನಿಪನಾಳ್ ಅವ್ರಿಗೆ ಮತ್ತೊಮ್ಮೆ ಜೋರ ಚಪ್ಪಾಳೆ. ಬಹಳ ಅದ್ಭುತವಾಗಿ ಆಯ್ತಾ. ಆಹಾ, ಆಹಾ.